ನಮಸ್ತೆ ಕರ್ನಾಟಕ One Point ಟಿವಿಗೆ ಸ್ವಾಗತ. ನಟ ಕಮಲ್ಹಾಸನ್ ತಮ್ಮ ನಟನೆಯ ಥಗ್ ಲೈಫ್ cinema ಪ್ರಚಾರದ ವೇಳೆ ಡಾಕ್ಟರ್ shivarajkumar ಎದುರಲ್ಲೇ ಕನ್ನಡ ಹುಟ್ಟಿದ್ದು ತಮಿಳಿನಿಂದ ಎಂಬ ವಿವಾದಾತ್ಮಕ ಹೇಳಿಕೆ ನೀಡಿದ್ದಾರೆ. ಇದು ಕನ್ನಡಿಗರ ಆಕ್ರೋಶಕ್ಕೆ ಕಾರಣ ಆಗಿದ್ದು, ಸಿಎಂ siddaramaiah ಸೇರಿದಂತೆ ಅನೇಕ ರಾಜಕಾರಣಿಗಳು, ಕನ್ನಡಪರ ಸಂಘಟನೆಗಳು, ಕಲಾವಿದರು kamalhaasan ಹೇಳಿಕೆಯನ್ನ ಖಂಡಿಸಿದ್ದಾರೆ. ಹೌದು, ಕನ್ನಡಿಗರು ಕೆರಳಿಸುವಂತಹ ಹೇಳಿಕೆಯನ್ನ ನಟ kamalhaasan ತಮ್ಮ ನಟನೆಯ ಥಗ್ ಲೈಫ್ cinema ಪ್ರಚಾರದ ವೇಳೆ ನೀಡಿದ್ದಾರೆ. ಥಗ್ಸ್ ಲೈಫ್ cinema ದ ಆಡಿಯೋ ರಿಲೀಸ್ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದ kannada ದ ಹ್ಯಾಟ್ರಿಕ್ ಹೀರೋ shivarajkumar ಅವರನ್ನ ಉದ್ದೇಶಿಸಿ ಮಾತನಾಡುವಾಗ, ತಮಿಳು ಭಾಷೆ ನನ್ನ ಕುಟುಂಬ ಹಾಗೂ ನನ್ನ ಜೀವನ. ಅಲ್ಲಿ ಕರ್ನಾಟಕದಲ್ಲಿರುವ ಡಾಕ್ಟರ್ ರಾಜ್ ಕುಟುಂಬವು ನನ್ನ ಕುಟುಂಬವೇ. ಹಾಗಾಗಿ shivarajkumar ಅವರು ನಮ್ಮ ಈ ಸಮಾರಂಭಕ್ಕೆ ಬಂದಿದ್ದಾರೆ. ಒಂದರ್ಥದಲ್ಲಿ ತಮಿಳು ಸರ್ವವ್ಯಾಪ್ತಿಯಾಗಿದೆ, ಅದರಲ್ಲಿ ಕನ್ನಡವು ಹುಟ್ಟಿದ್ದು ತಮಿಳಿನಿಂದ. ಹಾಗಾಗಿ ಕನ್ನಡಿಗರು ತಮಿಳು ಕುಟುಂಬದ ಒಂದು ಭಾಗ ಆಗಿದ್ದಾರೆ ಅಂತ ಹೇಳಿದ್ದಾರೆ. ನಟ kamalhaasan ಅವರ ಈ ಹೇಳಿಕೆಯನ್ನ ಕನ್ನಡಿಗರು ತೀವ್ರವಾಗಿ ಖಂಡಿಸುತ್ತಿದ್ದಾರೆ. kannada ಭಾಷೆಯ ಇತಿಹಾಸ kamalhaasan ಅವರಿಗೆ ತಿಳಿದಿಲ್ಲ ಎನಿಸ್ತಾ ಇದೆ, ಅದಕ್ಕಾಗಿ ಹೀಗೆ ಮಾತನಾಡ್ತಿದ್ದಾರೆ. ಕನ್ನಡದ ಇತಿಹಾಸ ಗೊತ್ತಿಲ್ಲದೆ ಅದರ ಬಗ್ಗೆ ಮಾತನಾಡಬಾರ್ದು. ಈಗ kamalhaasan ಕನ್ನಡಿಗರಿಗೆ ಕ್ಷಮೆ ಕೇಳಲೇಬೇಕು ಎಂದು ಆಗ್ರಹಿಸುವ ಜೊತೆಗೆ kamalhaasan ಹೇಳಿಕೆಯ ವಿರುದ್ಧ kannada ಪರ ಸಂಘಟನೆಗಳು ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿವೆ. ಇನ್ನು kamalhaasan ಅವರ ತಮಿಳಿನಿಂದ kannada ಹುಟ್ಟಿದ್ದು ಎಂಬ ವಿವಾದಾತ್ಮಕ ಹೇಳಿಕೆ ಕುರಿತು ಸಿಎಂ ಪ್ರತಿಕ್ರಿಯೆ ನೀಡಿದ್ದು, ನಟ ಕಮಲ್ ಹಾಸನ್ಗೆ ಕನ್ನಡದ ಇತಿಹಾಸ ಗೊತ್ತಿಲ್ಲ ಎಂದು ಟೀಕಿಸಿದ್ದಾರೆ. ಜೊತೆಗೆ ಈ ವಿಚಾರದ ಕುರಿತು ಮಾತನಾಡಿದ ಎಂಬಿ ಪಾಟೀಲ್, kamalhaasan ಕನ್ನಡದ ಬಗ್ಗೆ ಎಲ್ಲಿ ಸಂಶೋಧನೆ ಮಾಡಿದ್ರಂತೆ, kannada ಹುಟ್ಟಿದ್ದು ಹೇಗನ್ನೋದು ತಿಳಿದುಕೊಳ್ಬೇಕು. ಹೊಯ್ಸಳ, ಚಾಳುಕ್ಯ, ಬಸವಾದಿ ಶರಣರು ಕಾಲದಲ್ಲಿ ಯಾವ ರೀತಿ ಚಳುವಳಿ ಆಯಿತು, kamalhaasan ಅವರಿಗೆ ತಪ್ಪು ಗ್ರಹಿಕೆ ಆಗಿರಬೇಕು, ಅತಿ ಬುದ್ಧಿವಂತಿಕೆ ಆದ್ರೂ ಹೀಗಾಗೋದು ಎಂದು ತಿರುಗೇಟು ನೀಡಿದ್ದಾರೆ.
kannada ಭಾಷೆಗೆ ಬಹಳ ದೀರ್ಘಕಾಲದ ಇತಿಹಾಸ ಇದೆ, ಪಾಪ ಅವ್ರಿಗೆ ಗೊತ್ತಿಲ್ಲ.
ಅಲ್ಲದೆ ಕರ್ನಾಟಕ bjp ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಈ ವಿಷಯವಾಗಿ ಮಾತನಾಡಿ, ಕನ್ನಡವು ತಮಿಳಿನಿಂದ ಹುಟ್ಟಿದ್ದು ಎಂದು ಹೇಳಿರುವುದು ನಿಜಕ್ಕೂ ಅವಿವೇಕದ ಹೇಳಿಕೆ ಎಂದಿದ್ದಾರೆ. ಕಲಾವಿದರಾದವರು ಎಲ್ಲ ಭಾಷೆಗಳನ್ನ ಗೌರವಿಸುವ ಗುಣವನ್ನ ಹೊಂದಿರಬೇಕು. ತಮ್ಮ ಭಾಷೆಯೇ ಹೆಚ್ಚು ಎನ್ನುವ ಅರ್ಥದಲ್ಲಿ ಸುಳ್ಳುಗಳನ್ನ ಹೇಳಿ ಅನ್ಯ ಭಾಷಿಗರ ಮನಸ್ಸಿಗೆ ನೋವುಂಟು ಮಾಡಬಾರದು ಎಂದು ಹೇಳಿದ್ದಾರೆ.
kamalhaasan ಅವರ ತಮಿಳು ಭಾಷೆ ಬಗ್ಗೆ ಅವ್ರಿಗಿರ್ತಕ್ಕಂಥ ಪ್ರೀತಿ, ಪ್ರೇಮ, ಕಾಳಜಿ ನಮ್ಗೆ ಅರ್ಥ ಆಗ್ತದೆ. ಅವರಿಗೆ ತಮಿಳು ಭಾಷೆ ಬಗ್ಗೆ, ಅವರ ಭಾಷೆ ಬಗ್ಗೆ ಪ್ರೇಮ ಇದೆ ಅಂತ ಹೇಳಿ kannada ಭಾಷೆ ಬಗ್ಗೆ ಇವತ್ತು ಈ ರೀತಿ ಹೇಳಿಕೆಗಳನ್ನು ಕೊಡ್ತಕ್ಕಂಥದ್ದು ಖಂಡಿತ ಸರಿಯಲ್ಲ.
ಮಾಜಿ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ kamalhaasan ಮಾತಿಗೆ ವಿರೋಧ ವ್ಯಕ್ತಪಡಿಸಿದ್ದು, kannada ಭಾಷೆಯ ಬಗ್ಗೆ ನಟ kamalhaasan ಈ ರೀತಿಯ ಹೇಳಿಕೆ ಕೊಡಬಾರ್ದಿತ್ತು, ಇದನ್ನ ನಾನು ಕೂಡ ಖಂಡಿಸ್ತೇನೆ, ಇಂತಹ ಹೇಳಿಕೆ ಅವರಿಗೆ ಶೋಭೆ ತರುವಂತದ್ದಲ್ಲ ಎಂದಿದ್ದಾರೆ. ಇನ್ನು kannada ಚಿತ್ರರಂಗದ ಹಿರಿಯ ನಟ ಶ್ರೀನಾಥ್ ಇದಕ್ಕೆ ಪ್ರತಿಕ್ರಿಯಿಸಿದ್ದು, kannada ಎಲ್ಲಿಂದಲೂ ಹುಟ್ಟಬೇಕಾಗಿಲ್ಲ, ಅದು ಎಲ್ಲಿಂದ ಹುಟ್ಟಬೇಕು ಅಲ್ಲಿಂದ ಹುಟ್ಟಿದೆ ಮತ್ತು kannada ಬೇಕಾದಷ್ಟು ಭಾಷೆಯನ್ನ ಬೆಳೆಸಿದೆ, ಅದು ಎಲ್ಲಿಂದ ಹುಟ್ಟಿದೆ ಎನ್ನುವುದು ಕನ್ನಡಿಗರಿಗೆ ಗೊತ್ತಿದೆ, ಅದನ್ನ ಬೇರೆಯವರಿಂದ ತಿಳ್ಕೋಬೇಕಾಗಿಲ್ಲ ಎಂದು ಖಡಕ್ಕಾಗಿ ಉತ್ತರ ನೀಡಿದ್ದಾರೆ. ಹೀಗೆ ಕನ್ನಡಿಗರ ತೀವ್ರ ಆಕ್ರೋಶಕ್ಕೆ, ವಿರೋಧಕ್ಕೆ ಕಾರಣವಾದ kamalhaasan ತಮ್ಮ ಹೇಳಿಕೆ ಬಗ್ಗೆ ಮಾತನಾಡಿದ್ದು, ನನ್ನ ಮಾತನ್ನ ತಪ್ಪಾಗಿ ಅರ್ಥೈಸಲಾಗಿದೆ, ನಾನ್ ಹೇಳಿರುವುದು ಸರಿಯಾಗಿದೆ, ಪ್ರೀತಿಯಿಂದ ಹಾಗೆ ಹೇಳಿದ್ದೇನೆ, ಯಾರನ್ನ ನೋಯಿಸಬೇಕು ಎನ್ನುವ ಉದ್ದೇಶ ಇರಲಿಲ್ಲ ಎಂದು kamalhaasan ತಮ್ಮ ಮಾತಿಗೆ ಬದ್ಧರಾಗಿರುವುದನ್ನ ಈಗ ಸ್ಪಷ್ಟಪಡಿಸಿದ್ದಾರೆ. ಅಲ್ಲದೆ ಬಹಳಷ್ಟು ಇತಿಹಾಸಕಾರರು ಭಾಷೆ ಮತ್ತು ಭಾಷೆಯ ಇತಿಹಾಸವನ್ನ ನನಗೆ ತಿಳಿಸಿರುವಂತೆ ತಾನು ಮಾತನಾಡಿದ್ದೇನೆ, ನಾನು ಪ್ರೀತಿಯಿಂದ ಹೇಳಿದ್ದಕ್ಕೆ ಕ್ಷಮೆ ಕೇಳುವುದಿಲ್ಲ ಎಂದು ಕ್ಷಮೆ ಯಾಚಿಸಲು ನಿರಾಕರಿಸುವ ಮೂಲಕ ತಮ್ಮ ಹೇಳಿಕೆಯನ್ನ ಸಮರ್ಥಿಸಿಕೊಂಡಿದ್ದಾರೆ.
They are confusing the issue. I think uh, what I said was said out of love and with a lot of uh, historians who taught me language history.
ತಮಿಳಿನಿಂದ kannada ಹುಟ್ಟಿದ್ದು ಎನ್ನುವ ಹೇಳಿಕೆಯ ಜೊತೆ ನಾನು ಕನ್ನಡಿಗರಿಗೆ ಕ್ಷಮೆ ಯಾಚಿಸುವುದಿಲ್ಲ ಎಂಬ kamalhaasan ಮಾತಿಗೆ ಕನ್ನಡಿಗರು ಗರಂ ಆಗಿದ್ದಾರೆ. kamalhaasan ಭಾವಚಿತ್ರದ ಮತ್ತು ಥಗ್ಸ್ ಲೈಫ್ cinema ದ ಪೋಸ್ಟರ್ ಹರಿದು ರಸ್ತೆಯಲ್ಲಿ ಸುಟ್ಟು ಹಾಕುವ ಮೂಲಕ ಜನರು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸುತ್ತಿದ್ದಾರೆ. ಇದರೊಂದಿಗೆ ಅವರನ್ನ kannada ಚಿತ್ರರಂಗದಿಂದ ಬ್ಯಾನ್ ಮಾಡಬೇಕು ಎಂಬ ಮಾತುಗಳು ಕೂಡ ಕೇಳಿ ಬರ್ತಿದೆ. ಇದಾಗಿತ್ತು kamalhaasan ಅವರ ಕನ್ನಡದ ವಿವಾದಾತ್ಮಕ ಹೇಳಿಕೆಯ ವಿಚಾರ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಸಿಗ್ತೇವೆ. ಇದು One Point Tv.